ನನ್ನ ಹೆಸರು MOKSHIT ಅರಸ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಿಮ್ಮ ಮುಂದೆ ಮಿಮಿಕ್ರಿ ಮಾಡಲು ಬಂದಿದ್ದೇನೆ. ಕಳೆದ ವಾರ ನಮ್ಮ ಶಾಲೆಯಲ್ಲಿ ಮಿಮಿಕ್ರಿ ಯಾರ್ಯಾರು ಮಾಡ್ತೀರಾ ಅಂತ ನಮ್ಮ ಟೀಚರ್ ಕೇಳಿದ್ರು. ಅದಕ್ಕೆ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು. ಅದಕ್ಕೆ ಹೆಸರು ಬರ್ಸಿದ್ರು. ನಾನು ಕೂಡ ಹೆಸರು ಬರೆಸ್ದೆ. ಮಧ್ಯದ ದಾರಿಯಲ್ಲಿ ಹೋಗುತ್ತಿದ್ದೆ. ಯೋಚನೆ ಮಾಡಿಕೊಂಡು ಹೋಗುತ್ತಿದ್ದೆ. ಆಗ ಎರಡು ನಾಯಿ, ಒಂದು ದೊಡ್ಡ ನಾಯಿ ಮತ್ತು ಸಣ್ಣ ನಾಯಿ. ಒಂದು ದೊಡ್ಡ ನಾಯಿ ಕೋಪದಿಂದಿತ್ತು, ಸಣ್ಣ ನಾಯಿ ಕೋಪದಿಂದ ಇತ್ತು. ನಂತರ ದೊಡ್ಡ ನಾಯಿ ಕಚ್ಚಲು ಹೋಗಿತ್ತು. ಅದು ಹೀಗೆ ಎಂದು ಹೋಗಿ ಕಚ್ಚಿತು. ನಂತರ ಹೋರಿ ಹೀಗೆ ಕೂಗಿತು ಎಂದು ಕೂಗಿತು. ನಂತರ ಜೋರಾಗಿ ಮಳೆ ಬಂದಿತ್ತು. ಅಲ್ಲಿ ಕಪ್ಪೆ ಎಂದು ಸದ್ದು ಮಾಡುತ್ತಿತ್ತು. ನಂತರ ನಾನು ಮನೆಗೆ ಬಂದೆ. ಅಲ್ಲಿ ನನ್ನ ಬೆಕ್ಕು ಹೀಗೆ ಸದ್ದು ಮಾಡಿಕೊಂಡು ಪ್ರೀತಿಯಿಂದ ಬಂದಿತು. ನಂತರ ಅದಕ್ಕೆ ಹಾಲು ಹಾಕಿದೆ. ನಂತರ 10 ಗಂಟೆ ಆಗಿತ್ತು. ಅಲ್ಲಿ ರೈಲು ಹೋಗುತ್ತಿತ್ತು. ಹೀಗೆ ಎಂದು ಸದ್ದು ಮಾಡಿಕೊಂಡು ಹೋಗುತ್ತಿತ್ತು. ಅಲ್ಲೇ ಇದ್ದ ಒಂದು ಮರದಲ್ಲಿ ಗೂಬೆ ಹೀಗೆ ಸದ್ದು ಮಾಡುತ್ತಿತ್ತು ಎಂದು ಸದ್ದು ಮಾಡುತ್ತಿತ್ತು. ನಂತರ ನಮ್ಮ ಮನೆಯ ಮುಂದೆ ದೊಡ್ಡವಾದ ಕಾಡಿತ್ತು. ಅಲ್ಲಿ ತೋಳ ಎಂದು ಸದ್ದು ಮಾಡುತ್ತಿತ್ತು. ನನಗೆ ಭಯವಾಗಿತ್ತು. ನಂತರ ನಾನು ನಿದ್ರಿಸಲು ಹೋಗಿದೆ. ನಂತರ ಅಮ್ಮನನ್ನು ತಪ್ಪಿಕೊಂಡು ನಿದ್ರಿಸಿದೆ. ನಂತರ ಬೆಳಗ್ಗೆ ಆಯಿತು. ನಮ್ಮ ಮನೆಯ ಹುಂಜ ಎಂದು ಹಲವಾರು ಸಾರಿ ಕೂಗಿ ನಮ್ಮನ್ನು ಎಚ್ಚರ ಮಾಡಿತು. ನಂತರ ಶಾಲೆಗೆ ಹೊರಡಲು ಸಮಯವಾಗಿತ್ತು. ಅಲ್ಲಿ ಶಾಲೆಗೆ ಹೋಗುತ್ತಿರುವಾಗ ಅಲ್ಲಿ ಒಂದು ಜನ ಸುಮಾರು ಜನರು ಹಂದಿಯನ್ನು ಹಿಡಿದುಕೊಂಡು ಹೋಗುತ್ತಿದ್ದರು. ಹಂದಿ ಹೀಗೆ ಸದ್ದು ಮಾಡುತ್ತಿತ್ತು ಎಂದು ಸದ್ದು ಮಾಡುತ್ತಿತ್ತು. ನಂತರ ನಮ್ಮ ಅಪ್ಪ ಅಮ್ಮ ಎರಡು ಕೊಟ್ಟಿಗೆಗೆ ಹೋಗಿದ್ದರು. ಅಲ್ಲಿ ಮೇಕೆ ಮತ್ತು ಕೋಣ ಹೀಗೆ ಸದ್ದು ಮಾಡುತ್ತಿತ್ತು. ನನಗೆ ಹುಲ್ಲು ಅಂತ ಅದರ ಭಾಷೆಯಲ್ಲಿ ಮತ್ತು ಕೋಣ ಎಂದು ಸದ್ದು ಮಾಡಿಕೊಂಡು ಕೊಡುತ್ತಿತ್ತು. ನಂತರ ಅದಕ್ಕೆ ಹುಲ್ಲು ಹಾಕಿದೆ. ನಂತರ ನಾನು ಸಾಕಿದ ಪಾರಿವಾಳ ನನ್ನ ಭುಜದ ಮೇಲೆ ಬಂದು ಕುಳಿತಿತು. ಅದಕ್ಕೆ ನಾನು ಅದು ಹೀಗೆ ಸದ್ದು ಮಾಡುತ್ತಿತ್ತು. ನಂತರ ಅದಕ್ಕೆ ಅಕ್ಕಿ ಹಾಕಿದೆ. ನಂತರ ನಮ್ಮ ಮನೆಯ ನಮ್ಮ ಬೈಕು ಬಂದಿತು ಹೀಗೆ ಸದ್ದು ಮಾಡಿಕೊಂಡು. ನಂತರ ನಾನು ಬೈಕಿಗೆ ಹತ್ತಿದೆ. ಅಲ್ಲಿ ಮೊಮ್ಮಗ ಮತ್ತು ಅಜ್ಜಿ ಹೀಗೆ ಮಾತನಾಡುತ್ತಿದ್ದರು. ಮೊಮ್ಮಗ,
ಅಜ್ಜಿ, ಚಾಕಿ ಬೇಕು, ಚಾಕಿ, ಚಾಕಿ ಬೇಕು, ಚಾಕಿ.
ಅದಕ್ಕೆ ಅಜ್ಜಿ, ಮೊಮ್ಮಗನೇ ನೆನ್ನೆ ತಾನೇ ಕೊಡ್ಸಿದ್ನಲ್ಲೋ, ನಮ್ಮ ನೆನ್ನೆ ತಾನೇ ಕೊಡ್ಸಿದ್ನಲ್ಲೋ, ನೆನ್ನೆ ಓಯ್ ಜಾಸ್ತಿ ತಿಂದರೆ ಹಲ್ಲು ಹುಳುಕಾಗುತ್ತೆ, ಜಾಸ್ತಿ ತಿನ್ನಲ್ಲ, ನಡಿ ಮನೆಗೆ ಅಂತ ಹೇಳ್ತಾರೆ. ನಂತರ ನಾನು ಶಾಲೆಗೆ ಹೋಗಿದ್ದೆ. Thank you.